Kollegala ಪಟ್ಟಣದ ಧನಗೆರೆ ಗ್ರಾಮ ಪಂಚಾಯಿತಿಯ ಗುಂಡೇಗಾಲ ಗ್ರಾಮದಲ್ಲಿ ಶುದ್ಧ ಕುಡಿಯುವ ನೀರಿಗೆ ಚರಂಡಿ ನೀರು ಮಿಶ್ರಿತವಾಗುತ್ತಿದ್ದು, ಗ್ರಾಮಸ್ಥರಲ್ಲಿ ಆತಂಕ ಮೂಡಿದೆ. ಬೀರೇಶ್ವರ ದೇವಸ್ಥಾನದ ಮುಂಭಾಗ ಚರಂಡಿ ನೀರಿಗೆ ಶುದ್ಧ ಕುಡಿಯುವ ನೀರು ಮಿಶ್ರಿತವಾಗಿ ಇದೇ ನೀರನ್ನು ಗ್ರಾಮಸ್ಥರು ಕುಡಿಯಲು ಬಳಸುವಂತಾಗಿದೆ. ಶುದ್ಧ ಕುಡಿಯುವ ನೀರಿಗೆ ಅಳವಡಿಸಿರುವ ಪೈಪ್ಲೈನ್ ಚರಂಡಿ ಪಕ್ಕದಲ್ಲಿ ಹಾದು ಹೋಗಿದ್ದು, ಇದರಿಂದ ಕುಡಿಯುವ ನೀರಿಗೆ ಕಲುಷಿತ ನೀರು ಮಿಶ್ರಣವಾಗುತ್ತಿದೆ ಎಂಬುದು ಗ್ರಾಮಸ್ಥರ ವಾದ. ನಾವು ಹಲವು ಬಾರಿ ಪಂಚಾಯಿತಿಗೆ ಮೌಖಿಕವಾಗಿ ದೂರು ನೀಡಿದ್ದೇವೆ, ಆದರೆ ಯಾವುದೇ ಪ್ರಯೋಜನವಾಗಿಲ್ಲ ಎಂದು ತಿಳಿಸಿದರು.
ಚೆನ್ನಾಗಿ ನೀರು ಬರ್ತದ ಅಂತ ಕಣ, ಕಾವೇರಿ ನೀರು.
ಕಾವೇರಿ ನೀರು ಕಣ ಇದು ಪೈಪು.
ಡ್ರೈನ್ ನೀರಿಗೆ ಡ್ರೈನ್ ನೀರೇ ಹೋಯ್ತಾರೆ, ಡ್ರೈನ್ ನೀರೇ.
ಇದೇ ಇದು ಮಾಡಿರೋದು ಅವರು.
ಹಾ, ಮಳೆ ಹೋದಾಗೆಲ್ಲ ಡ್ರೈನ್
ನೀರು ಮೇಲ್ ಕಾರುತ್ತೆ, ಕಾರುತ್ತೆ ಇದು.
ಗ್ರಾಮದಲ್ಲಿ ಕಾವೇರಿ ಕುಡಿಯೋ ನೀರು ಯೋಜನೆ ಆಗಿ ಈಗ 2 ವರ್ಷ ಆಯಿತು. ಈಗ ಆಲ್ರೆಡಿ ಗ್ರಾಮದಲ್ಲಿ ಮನೆ ಮನೆಗಳಿಗೆಲ್ಲ ನೀರು ಬರ್ತಾ ಇದೆ. ಆದರೆ ಇದರ ವ್ಯವಸ್ಥೆ ನೋಡಿದ್ರೆ ನೀರು ಕುಡಿಯೋದು ಬೇಡವೋ ಅನ್ನೋ ಪರಿಸ್ಥಿತಿ ಇಡೀ ಗುಂಡ್ಯಾಲ ಗ್ರಾಮದ ಜನಕ್ಕೆ ಬಂದಿದೆ, ಭಯಭೀತಿಯಾಗಿದೆ.
ಭಯಭೀತಿಯಾಗಿದೆ.
ಆದ್ದರಿಂದ ಇದ್ರ ಬಗ್ಗೆ ನಮಗೆ ಮಾಧ್ಯಮದವರು ಇವರು ನಮ್ಮ ಪತ್ರಕರ್ತರೆಲ್ಲ ಬಂದು ನಮ್ಮ ಗ್ರಾಮಕ್ಕೆ ಬಂದಾಗ ಅವ್ರಿಗೆ ನಮ್ಮ ಸಮಸ್ಯೆಗಳನ್ನ ಈ ಮುಖಾಂತರ ಹೇಳ್ಕೊಳ್ಬೇಕು ಅಂತ ಅನ್ಸುತ್ತೆ.
ಸರ್, ಚರಂಡಿಗೆ ಹೋಗ್ತಾ ಇದ್ದಲ್ಲ ಹೆಂಗೆ?
ಅದು ಚರಂಡಿ ಒಳಗಡೆ ಬಂದ ಸರ್, ಅದು ಪೈಪು ಚರಂಡಿ ಒಳಗಡೆನೆ ಬಂದಿದೆ ಪೈಪಲ್ಲಿ. ಅದು ಲೀಕ್ ಆದ ಬಿಟ್ಟದ ಗೊತ್ತಿಲ್ಲ. ಅಕಸ್ಮಾತ್ ಕುಡಿಯೋರಿಗೆ ಇದು ನೋಡಿದಾಗ ಕುಡಿಬೇಕೋ ಬೇಡವೋ ಅನ್ನೋದಂತೂ ಬರೋದು ಸಹಜ. ಈ ನೀರು ಚರಂಡಿ ನೀರು ಅದ್ರೊಳಗೆ ಹೋಗುತ್ತೋ ಹೋಗಲ್ವೋ ಅದಲ್ಲ, ಆದರೆ ಅವ್ರು ಬಂದಿರೋ ಪರಿಸ್ಥಿತಿ ನೋಡಿದ್ರೆ ನೀರನ್ನ ಕುಡಿಬೇಕೋ ಉಪಯೋಗಿಸ್ಬೇಕೋ ಬೇಡವೋ ಅನ್ನೋ ಪರಿಸ್ಥಿತಿಲಿ ಗುಂಡೇಗಾಲ ಗ್ರಾಮದ ಗ್ರಾಮಸ್ಥರಲ್ಲಿ ಆತಂಕ ಇರೋದಂತೂ ಸಹಜ. ನಾಳೆ ದಿವಸ ಏನೇ ಹೆಚ್ಚು ಕಡಿಮೆ ಆದರೂ ಕೂಡ ಇದಕ್ಕೆ ಕಾವೇರಿ ನಿಗಮದವರೇ
ಇದರಲ್ಲಿ ಎಷ್ಟು ಬಾರಿ ಕೂಡ ಅರ್ಜಿ ಕೊಟ್ಟರು ಕೂಡ ಇಲ್ಲಿ ಗ್ರಾಮ
ಇದ್ರ ಬಗ್ಗೆ ನಾವು ಈಗಾಗಲೇ ಮೌಖಿಕವಾಗಿ ಕೊಟ್ಟಿದ್ದೀವಿ. ನಾವು ಒಳ್ಳೆಯವರಾದ್ರಿಂದ ಅರ್ಜಿ ಮುಖಾಂತರ ಕೊಡಬೇಕು ಅಂತ ಅನ್ನಿಸ್ಲಿಲ್ಲ, ಮೌಖಿಕವಾಗಿ ಕೊಟ್ಟಿದ್ದೀವಿ. ಆದರೂ ಕೂಡ ಇದ್ರ ಬಗ್ಗೆ ಯಾರೂ ಕೂಡ ಕ್ರಮ ಕೈಗೊಂಡಿಲ್ಲ.
ಹಂಗೆ.